Hello friends, good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾವು ಸಹ ಚಲೋ ಅದೀವಿ ನೋಡ್ರಿ. ಇದು ಎರಡನೇ ನವರಾತ್ರಿ, ನವರಾತ್ರಿ ಎರಡನೇ ದಿನದ ಪೂಜೆ ಆಗಿತ್ತು ಇವತ್ತು. ಬಾಟಲ್ ಗ್ರೀನ್ ಸ್ಯಾರಿ ಕಲರ್ ಇತ್ತಲ್ವಾ, ಸೊ ಹಂಗಾಗಿ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸೈಡು ಈ ರೀತಿ ಎಲ್ಲ ಹಬ್ಬಗಳನ್ನ ಆಚರಿಸೋದು ಭಾಳ ಇರ್ತತಿ ಫ್ರೆಂಡ್ಸ್. ಭಾಳ ಪದ್ಧತಿಗಳಿದ್ದ ಹಬ್ಬಗಳನ್ನು ಆಚರಿಸ್ತಾರೆ. ನೋಡಿ, ಎಲ್ಲರೂ ಯಾವ ರೀತಿ ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡ್ಬಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ ವಾತಾವರಣ. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ತಂಪಾದ ಗಾಳಿ ಇರುತ್ತೆ ನೋಡಿ. ಎಲ್ಲ ಪೂಜೆ ಆಯಿತು, ಎಲ್ಲ ಮುಗಿಸ್ಕೊಂಡ್ವಿ. ನನಗಷ್ಟು ಸರಿಯಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಬಟ್ ನನ್ನ ಕೈಲಿ ಎಷ್ಟಾಗ್ತತ್ತೋ ಅಷ್ಟು ನಾನು ವೀಡಿಯೋ ಮಾಡಿಕೊಂಡೆ. ನೋಡಿ ಯಾವ ರೀತಿ ಆಗಿದೆ ಅಂತಂದು ಹೇಳ್ಬಿಟ್ಟು ಈ ರೀತಿ ಇತ್ತು ಎಲ್ಲ ಇವತ್ತಿಂದು ಪೂಜೆ. ಇದು ಆಂಜನೇಯ ದೇವಸ್ಥಾನ ಫ್ರೆಂಡ್ಸ್. ಮಧ್ಯ ಬನ್ನಿ ಕಾಳಮ್ಮ ದೇವಿ ಇದೆ, ಆ ಕಡೆ ಪಕ್ಕದಲ್ಲಿ ಗಣೇಶ ಇದ್ದಾನೆ. ಇಷ್ಟು ಒಟ್ಟು ಈ ರೀತಿ ಇದು ಒಟ್ಟು ನಮ್ಮ ಏರಿಯಾದಲ್ಲೇ ಒಂದು ಗಾರ್ಡನಲ್ಲೇ ಈ ದೇವಸ್ಥಾನ ಇರೋದು. ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲ ಬೇಗ ಹೋಗಿ ಮುಗಿಸ್ಕೊಂಡು ಬಂದ್ವಿ ನೋಡಿ.
ಹಾಯ್ ಮಾಡು.
ಹಾಯ್.
ಗುಂಡಮ್ಮನ ಗುಂಡಿ.
ಮೂರು ನೀರು ಒಂದು ತೆಗೀರಿ. ತೆಗ್ದಿಲ್ಲ.
ಫೋಟೋ ತಕ್ಕೊಳ್ಳೋಣ. ಆಮೇಲೆ ತಕ್ಕೊಳ್ಳೋಣ ಅಂತ ಬರ್ರಿ.
ಅಲ್ಲಿ ಹೋಗಿ ಮರ.
ಹಾ ನಡಿ. ಹಾ.
ಹಿಡ್ಕೊಲ್ಲ.
ಬೇಡ, ಹಿಡ್ಕೊಂಡು.
ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಆಂಟಿ ಸನ್ನಿಧಿ ಅಕ್ಕ ಫುಲ್ ಸುತ್ತ ಹೊಡೆಯತ್ತಾಳ. ಅಲ್ಲೊಂದು ಒಂಬತ್ತು ಸುತ್ತ ಹಾಕೊಳ್ಳೋಣ ಅಕ್ಕಿ ಆತ. ನೋಡ್ರಿ ಇವತ್ತಿಂದ ಹಿಂಗಿತ್ತು.
ಸುಷ್ಮಾ ಒಂದು ಐದು ಎಳೆ ಕೊಡ್ತೇನೆ ಅಂತ ಹಾಕ್ರಿ.
ಏ ತಗೋರಿ ಆಂಟಿ, ತಗೋರಿ, ತಗೊಂಡು ಹಾಕ್ರಿ ಆಂಟಿ. ನೀನು ಹಾಕ್ತೇನೆ, ಹಾಕ ಹಾಕ ಹಾಕ, ಏ ಹಾಕ.
ಸುಮ್ಮ ಹಾಕ್ರಿ. ನಾಗಪ್ಪ ಇಷ್ಟ ಇಷ್ಟ ರೀ ಈ ಥರ ಹಾಕೋದ್ರಿ.
ನಾ ವೈಭವನ ಮಾಡೀನಿ,
ಕಟ್ ಮಾಡಕ್ ಬರೋಂಗಿಲ್ಲ.
ಬರ್ತತ್ರಿ, ಹಾಕ್ರಿ. ಕೈಲೇ ಹಿಂಗೆ ಕಿತ್ಕೊಬಂದು ಹಾಕ್ರಿ, ಅದ್ರಾಗೇನೈತಿ. ಹ್ಞೂ
ನಾಗಪ್ಪಗ
ಇವತ್ತಿಂದು ಡೇ ಈಗಿತ್ತು. ಒಂದು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್, ಆರೂವರೆ ಆಯಿತು.
ಈಗ ಅರ್ಶಿನ ಕುಂಕುಮ
ನಡೀತತಿ, ಏನೂ ಆಗೋದಿಲ್ಲ ಅಲ್ವಾ? ಸೊ ಇಷ್ಟು ಬೇಗ ಆದರೂ ಬಂದಿದ್ದೀವಿ ಇಲ್ಲಿ. ನಾಳಿದ್ದ ಬೇಗ ಬರ್ಬೇಕಂತ ಹೇಳ್ಬಿಟ್ಟು ಸನ್ನಿಧಕ್ಕೆ ಬೇಗ ಎದ್ದಾಳ. ಹೊರಗ ಬಂದು ನೀರು ಹಾಕಿ ರಂಗೋಲಿ ಹಾಕಿ ಹೋಗಕ್ಕೆ ಭಯ ಪಟ್ಕೊಂಡಾಳ, ಯಾಕಂದ್ರೆ ಕತ್ಲಿತ್ತಂತಲ್ಲಿ.
ಇಲ್ಲಿ ಇರ್ತದಲ್ರಿ ಸುಮ್ಮನೆ.
ಸೊ ಅದ್ರ ಸಂಬಂಧ ಭಯ ಪಟ್ಕೊಂಡು ಬಂದೇ ಇಲ್ಲ. ನಾನು ಕಸ ಹೊಡ್ಬೇಕಾದ್ರೆ ಆಕೆನೂ, ನಾನು ಕಸ ಹೊಡೆದು ರಂಗೋಲಿ ಹಾಕಿದೆ, ಅವಾಗ ಬಂದ್ಲಾಕಿ ಎದ್ರಿಕ ಆತಂತೆ. ನಾಳಿದ್ದ ಇಬ್ಬರು ಮಾತಾಡ್ಕೊಂಡು ಎದ್ದಾಳಣ ಅಂತಂದು ಹೇಳಾಳ. ನೋಡಬೇಕು ಏನಕತ್ತ. ನೋಡಿ ಎಲ್ಲಿ ಹಾಕ್ತಾ ಇದ್ದಾರೆ. ನಾನು ಹಾಕಿ ಮುಗಿಸಾಯ್ತು, ಅವ್ರು ಹಾಕ್ತಾ ಇದ್ದಾರೆ. ಈಗ ಹೋಗಿ ಮನೆಗೆ ಇನ್ನು ಉಳ್ಕಿದ್ದೆಲ್ಲ ನಾಷ್ಟ ಗೀಷ್ಟ ಎಲ್ಲ ಮಾಡ್ಬೇಕಲ್ಲ. ಈ ರೀತಿಯಾಗಿದೆ ಇವತ್ತಿಂದು. ಹ್ಞೂ
ಸುಮ್ಮನೆ.
ರಂಗೋಲಿ ಚೆನ್ನಾಗಿ ಹಾಕಾರಲ್ಲ.
ಹ್ಮ್ ಚೆನ್ನಾಗೈತೆ.
ಟೈಮ ಆರೂವರೆ ಆಗೈತೆ ಅನ್ಕೊಂತೀನಿ ನಾನು.
ಆಗ ಏಳಾಗಿರ್ಬೇಕಾ?
ಆರು ನಲ್ವತ್ತು, ಏಳ, ಆರು ಮುಕ್ಕಾಲು ಆಗೈತೆ ಅಂದೆ.
ಹ್ಮ್ ಹ್ಮ್ ದಿನಾನು ಕೂಳ್ ಕುಚ್ಚೋದು, ನೀರು ಕುಚ್ಚೋದು ಎಲ್ಲ ಇದ್ದೇ ಇರ್ತಾವ್ರಿ. ದೇವ್ರ ದೇವಾಗ ಮಾಡ್ಬೇಕ್ರಿ.
ಇಲ್ರಿ, ಮಾಡಿ ಸಮಾಧಾನ.
ಹ್ಮ್ ರೀ.
ಜಲ್ದಿ ಹೇಳ್ತೇನೆ ನೋಡ್ರಿ, ಫ್ರೆಶ್ ಇರ್ತೈತ್ರಿ ಮನುಷ್ಯ.
ಸುಷ್ಮಾ.
ಇವತ್ತಿಂದು ಡೇ ಈ ಈ ರೀತಿ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಟೈಮ್ ಆಗಲೇ ಆರು ಮುಕ್ಕಾಲು ಏಳು ಗಂಟೆ ಆಗ್ತಾ ಬಂದಿತ್ತು. ಸೊ ಅದ್ರ ಸಂಬಂಧ ಬೇಗ ಬೇಗ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ ಮಾತಾಡ್ಕೊತ, ಹೀಗೆ ಮಾತಾಡ್ಕೊತ ಹೊಂಟ್ವಿ ಸುಮ್ಮನೆ ಹಂಗೆ. ಅಲ್ಲ, ನನಗಷ್ಟು ಭಯ ಇಲ್ಲ, ಯಾಕಂದ್ರೆ ನನಗೆ ಅಲ್ಲೇ ಅಭ್ಯಾಸ ಐತ್ಲ ಊರಾಗ, ಕತ್ಲಿದ್ದಾಗ ಎದ್ದು ಹಾಗೆ ನನಗೆ ಅಷ್ಟು ಭಯ ಇರಲ್ಲ ಹೊರಗಿಂದು.
ಬಾಗಿಲ್ ಮುಂದೆ ಅಷ್ಟ್ ನೀರ್ ಹಾಕಿ ಹೊಸ್ಲ ತೊಳೆದು ಕುಂಕುಮ ಹಚ್ಚಿದೆ.
ಬಟ್ ಏನು ಇಲ್ಲಿ ಹೊಸದಲ್ಲ, ಏನೋ ಒಂಥರ ಅನಿಸ್ತಿರ್ತೈತಿ, ಯಾರು ಇದಾರ ಏನಪ್ಪ ಅಂತ ಹೇಳಿ.
ಯವ್ವ, ಕೆಟ್ಟ ಹೆದ್ರಿಕೆ.
ಆದ್ರೆ ಕಾರ್ಗಳು ಒಂದು ನಿಂದ್ರಿಸಿರ್ತಾರಲ್ರಿ, ಯಾರು ಬಂದ್ರು ಗೊತ್ತಾಗಲ್ಲ, ಸಂಧ್ಯಾಗ ನಿಂತ್ರು ಗೊತ್ತಾಗಲ್ಲ ಅಲ್ಲಿ.
ನೋಡಿ, ಯಾರು ಬರಲ್ಲ ಆದ್ರೆ ಹೆದರಿಕೆ ಬರ್ತದೆ.
ಹ್ಞೂ
ಯಾರು ಬರಲಾದ್ರೆ ಹೆದರಿಕೆ ಇರ್ತೈತೆ ಅಂತೀನಿ.
ನಾನು ಮುಂದೆ ಬರ್ತೀನಿ ತಡಿ, ನೀವೆಲ್ಲರೂ ಬರ್ತೀರಿ. ಇವತ್ತೊಂದು ಬ್ಲಾಗ್ ವಿಡಿಯೋ ಆಯ್ತು. ದಪ್ಪ ಆಗಿನ್ಲ?
ನಾಳೆ ಮಾಡತ್ತ. ಹಾಂ
ಇವು ಸೀರೆ ನಿನ್ನೆ ತೆಗೆದು ಇಟ್ಕೊಂತೀರಿ ಶಾಣೆ.
ಹ್ಞೂ ರೀ, ಅದು ನನ್ಗೆ ಯಾವಾಗೂ ಲಕ್ಷಕ್ಕಿರಲ್ಲ. ಎಲ್ಲ ಯಾವಾಗ ದೊಡ್ಡಪ್ಪ ಇದ್ದಾಗ ನಾ ಅಲ್ಲೇ ತೊಗೊಂಡ್ ಬರ್ತೇವೆ.
ಹ್ಞೂ
ಇವತ್ತು ನಿನ್ನೆ ಅವ್ರೊಬ್ರು ಬಂದಾರ, ನಿನ್ನೆ ಯಾವಾಗ ತರ್ಬೇಕು ಬರೀ ಗಡಿ ಗಡಿ ಬಾಗ್ಲನ ಹಾಕೊಂಡಾರ್ರಿಪ್ಪ ಅವರು. ಇನ್ನೊಂದು ಮಕ್ಕೊಂಬಂದು ನೆನಪಾಗೈತ್ರಿ ನನಗೆ.
ಹಾಂ
ತಗೋ ಏ ಬಾಗ್ಲ ಹಾಕೊಂಡ್ಬಿಡ್ತಾರ್ರಿಪ್ಪ, ಏನು ಅದು ಬಿಡ ಡ್ರೆಸ್ ಹಾಕೊಂಡ್ ಮತ್ತೆ ರಾತ್ರಿ ಡಿಸೈಡ್ ಮಾಡ್ಬಿಟ್ಟೆ.
ಹ್ಞೂ ಹೌದು.
ನಿಮ್ಗೆ ಹೇಳಿ ಹೋಗಿನಲ್ಲ.
ನೀ ಹೇಳಿದ್ರೆ ನಂದ ಒಂದು ಯಾವ್ದಾರ ಕೊಡ್ತಿದ್ದಲ್ಲ.
ಹ್ಞೂ
ಹ್ಞೂ, ಅದೇ ನೆನಪಂತದ ಏನು ಇಸ್ಕೊಳ್ ಬಿಡೋ ಅಂತ ಮಾಡಿ ನಾನು ಇಟ್ಕೊಂಬರ್ದ ಮ್ಯಾಚಿಂಗ್ ಬ್ಲೌಸ್ ಮತ್ತು ಬ್ಲೌಸ್ ಹೋಗ್ಬೇಕಲ್ಲ,
ಏ ಏ ಹಂಗೆ ಇತ್ತ ರೆಡ್ ಕ ಅದು
ಹಾಂ
ಮತ್ತಿಲ್ಲ ಬೇರೆ ಮಿಸ್ ಮ್ಯಾಚ್ ಹಾಕೋ.
ರೆಡ್ ಬಾರ್ಡ್ರ್ ಇತ್ತು,
ನನ್ನ ಕಡೆ ಮಿಸ್ ಮ್ಯಾಚ್ ಬ್ಲ್ಯಾಕ್ ಒಂದು ಐತೆ.
ಅದು ಫ್ರಾಕ್ ಹೊಲ್ಸಕ್ಕೆ ಅಂದಲ್ಲ, ಅದಿತ್ತು ನನ್ನ ಕಡೆ.
ಹ್ಞೂ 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 ಒಂದು ಪೂರಾ ಇದಕ್ಕೆ ಹಚ್ಚಿ ಸೀರೆ.
ಬಟರ್ ಗ್ರೀನ್ ಅಲ್ಲ ಅದಿತ್ತು, ಕೊಡ್ತಿದ್ದು ಬೇಕಾದ್ರೆ. ನನಗೆ ಅದಕ್ಕೆ ಮ್ಯಾಚ್ ಬ್ಲೌಸ್ ಇಲ್ಲ ಅಂತ ಅದು ಉಟ್ಕೊಂಡಿಲ್ಲ ನಾನು.
ಹಾಂ, ನಾನು ಅದಕ್ಕೆ ನಾನು ಇಸ್ಕೊಲಿ ನಿಮ್ಮ ಇದ್ರ ಇವ್ರದ್ರ ಐತಲ್ರಿ.
ಇವು ಇಂಥವು ಗೋಲ್ಡನ್ ಎಲ್ಲ.
ಆ ಬಾಳತಿಗೆ ತಗೋಬೇಕಂತಂದ್ರೆ ಅವ್ರು ಅವಾಗ ಬಾಲನ ಹಾಕೊಂಡ್ಬಿಟ್ರಿಪ್ಪ ಅವ್ರ ದೊಡ್ಡಪ್ಪ.
ಹ್ಞೂ
ಏನು ತಗ್ಸೋದಪ್ಪ, ಮತ್ತು ಅವರು ಕುಂತಿರ್ತಾರ ಫ್ರೆಂಡ್ ಒಳಗೆ ಹೋಗುದ್ರ ಹೆಂಗೆ ಅಂತ ಸುಮ್ಮ ಆಗ್ಬಿಟ್ಟೆ.
ಹ್ಞೂ
ಹೋಲ್ ಬಿಡು, ನಾಳೆ ಡ್ರೆಸ್ ಹಾಕಿದ್ರೆ ಅಂತ.
ನಾನು ನಿಮಗೆ ಹೇಳೇನ್ರಿ, ಮತ್ತು ನಾನೇ ಹೇಳಲಿಲ್ಲ ಅಂದ್ರೆ ಹೆಂಗೆ? ನಂಗೆ ನಿದ್ದಿನ ಹತ್ತವಲ್ರಿ.
ನಮ್ಗೆ ಹತ್ತಂಗಿಲ್ಲ.
ಒಂದು ಗಂಟೆಗೆ ನಿದ್ದೆ ಹತ್ರಿ ನನಗೆ ಜಲ್ದಿಗೆ.
ಹಾಂ, ಹೇಳ್ದೆ ನಾನು ಹನ್ನೆರಡು ಹನ್ನೊಂದುವರೆಗೆ ಮಕ್ಕೊಂಡೆ.
ಹ್ಞೂ
ಹನ್ನೊಂದಕ್ಕೆ ಬಿಗ್ ಬಾಸ್ ಮುಗಿಸಿ ಅವಾಗ ಮಕ್ಕೊಂಡು.
ಹ್ಞೂ.
ನೋಡ್ರಿ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬನ್ನಿ ಮಹಾಕಾಳಿ ತಾಯಿಗೆ. ನಿನ್ನೆ ಹೋಗಲಿಲ್ಲ ನಾನು, ನಿನ್ನೆ ಟೈಮ್ ಆಯ್ತು ಅಂತ ಹೇಳಿ ನನಗೆ ಹೋಗೋಕ್ಕಾಗಲಿಲ್ಲ. ಸೊ ಇವತ್ತು ಹೋಗಿ ಬಂದ್ವಿ. ಇಷ್ಟಿದೆ ಇವತ್ತು, ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ದೇವ್ರ ಮನೆಗದು ಪೂಜೆ ಆಗೈತಿ. ಕಾಣಿಸ್ತಾ ಇದೆನಾ? ಕಾಣಿಸ್ತಾ ಇಲ್ಲ, ಗಂಟೆ ಅಷ್ಟೇ ಕಾಣಿಸ್ತಾ ಇದೆ ಅಲ್ವಾ? ಪೂಜೆ ಎಲ್ಲ ಆಯಿತು. ಈಗ ಬಂದ್ವಿ. ಇಷ್ಟು ಈಗ ನಂದೆಲ್ಲ ಕೆಲಸ ಮುಗ್ದತಿ. ಹೇಳ್ಬೇಕಂದ್ರೆ ಏನೋ ಒಂಥರ ಖುಷಿ ಕೊಡ್ತತಿ ಫ್ರೆಂಡ್ಸ್. ಇಷ್ಟೊತ್ತಿಗೆ ಎದ್ದು ಬಿಡ್ತೀವಲ್ಲ, ಎಷ್ಟು ಆ್ಯಕ್ಟಿವ್ ಇರ್ತೀವಿ ಗೊತ್ತಾ, ಎಷ್ಟು ಖುಷಿ ಕೊಡ್ತದೆ ಗೊತ್ತಾ ಮನಸ್ಸಿಗೆ. ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗ್ತೈತ್ರಿಪ್ಪ ನನಗರ. ಭಾಳ ಖುಷಿ ಆಗ್ಲಿಕ್ಕತ್ತತಿ. ಹಾಗೆ ಲೈವು ಸಾರಿ ಲೈವ್ ಮಾಡ್ತೀನಿ ಇವತ್ತು, ಬೇಗ ಕೆಲಸ ಆಗತ್ತಲ್ಲ, ಲೈವೆಲ್ಲ ಮಾಡ್ತೀನಂತೆ, ಕೆಲಸನೂ ಬೇಗ ಆಗೈತಿ. ಬನ್ನಿ ಹೊರಗಿಂದ ಒಂದು ವ್ಯೂಸ್ ತೋರಿಸ್ತೀನಿ. ಭಾಳ ದಿನ ಆಯ್ತಲ್ವ ನಿಮಗೆಲ್ಲ ವ್ಯೂಸ್ ತೋರಿಸಿ ನಾನು ಹೊರಗಿಂದೆಲ್ಲ ವೀಡಿಯೋ ಮಾಡಿ ಹಾಕಿದ್ದಿಲ್ಲಲ್ಲ. ನೋಡಿ ಎಷ್ಟು ಚೆನ್ನಾಗಿ ತಂಪು ತಂಪು ವಾತಾವರಣ ಇದೆ, ಮೋಡ ಕವಿದ ವಾತಾವರಣ ಇದೆ ನಮ್ಮ ಊರಲ್ಲಿ ಹುಬ್ಳಿಯಲ್ಲಿ. ಬಿಸಿಲು ಬೀಳ್ತತಿ. ಆಮೇಲೆ ಒಂದು ಸೆಕೆಂಡ್ ತೋರಿಸ್ಬಿಡ್ತೀನಿ ಇವತ್ತಿನ ರಂಗೋಲಿ ಹೆಂಗಾಗೈತೆ ಅಂತ ಹೇಳಿಬಿಟ್ಟು. ನೋಡಿ ಯಾವ ರೀತಿಯಾಗಿದೆ, ಈ ರೀತಿಯಾಗಿದೆ. ರಂಗೋಲಿ ತೋರಿಸ್ತೀನಿ ಬರ್ರಿ ಇವತ್ತಿನ.
ನೋಡಿ, ಈ ರೀತಿ ರಂಗೋಲಿ ಹಾಕಿದ್ದೀನಿ ಇವತ್ತು ನಾನು. ಯಾವ ರೀತಿ ಅನಿಸಿತು ರಂಗೋಲಿ ಅಂತ ಹೇಳ್ಬಿಟ್ಟು ಒಂದು ಮಸ್ತ್ ಕಮೆಂಟ್ ಹಾಕಿ, ಓಕೆನಾ? ಇವತ್ತಿಂದು ಡೇ ಹೀಗಿತ್ತು. ಇನ್ನೇನಿದ್ರೆ ನಾಷ್ಟ ಮಾಡ್ಕೋಬೇಕು, ಟೀ ಕುಡಿಬೇಕು ಫಸ್ಟು. ಟೀ ಕುಡಿದು ನಾಷ್ಟ ಮಾಡಬೇಕು, ಆಮೇಲೆ ಮುಂದಿಂದು ಕೆಲಸ ನಂದು ನೋಡಬೇಕು. ಇವತ್ತಿಂದಂತೂ ಇಷ್ಟೈತಿ. ಟೈಮ್ ಬಂದು ಕರೆಕ್ಟು ಏಳು ಗಂಟೆ ಆಗೈತಿ. ಇವತ್ತಿಗೆ ನಂದೆಲ್ಲ ಕೆಲಸ ಮುಗ್ದೈತಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾಷ್ಟ ಮಾಡಬೇಕಾದ್ರೆ ವಿಡಿಯೋ ಏನಾದರೂ ಮಾಡೋದಾತಂದ್ರೆ ಖಂಡಿತ ವಿಡಿಯೋ ಮಾಡ್ತೀನಂತೆ, ಓಕೆನಾ? ಬನ್ನಿ. ಸಾರಿ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇದು ಇವತ್ತಿನ ಬ್ಲಾಗು, ನಿನ್ನೆದು ಹಾಕಿರ್ತೀನಿ, ನಿನ್ನೆದು ಹಾಕಿದ್ದೀನಿ. ಇದು ನೆಕ್ಸ್ಟ್ ಬ್ಲಾಗು. ಸಾರಿ, ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೋಡಿ, ಇಲ್ಲಿ ಪಲಾವ್ ಕುದೀತಾ ಇದೆ, ಪಾತ್ರೆ ಒಳಗಡೆ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಶಿರಾ ಮಾಡಿದ್ದೀನಿ ನೋಡಿ, ಇಷ್ಟು. ಸೊ ಹಂಗಾಗಿ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ವೀಡಿಯೋ ಮಾಡೋಕೆ ನನಗಾರ ಟೈಮ ಸಿಗ್ವಲ್ದಾಗೈತಿ. ಇವತ್ತಂದ್ರೆ ಅಲ್ಲಿ ದೇವಸ್ಥಾನದ ಕಡೆ ನಾನು ಏನು ವೀಡಿಯೋನೇ ಮಾಡ್ಕೊಂಡಿಲ್ಲ, ಓಕೆನಾ? ಯಾರಿಗೆಲ್ಲ ನನ್ನ ವೀಡಿಯೋಸ್ ನಿಮಗೆಲ್ಲರಿಗೂ ಇಷ್ಟ ಆಗ್ತತೋ ಒಂದು ಲೈಕ್ ಮಾಡಿ. ಹಂಗೆ ನನ್ನ ಚಾನಲ್ಗೆ ಇನ್ಯಾರೆಲ್ಲ ಸಬ್ ಆಗಿಲ್ವೋ ಸಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ವೀಡಿಯೋಸ್ಗಳು ಹೆಂಗೆ ಬರ್ಲಿಕ್ಕತ್ತಾವ ಅಂತೇಳಿ ಒಂದು ಮಸ್ತ್ ಕಮೆಂಟ್ ಹಾಕಿ, ಓಕೆನಾ? ಕಮೆಂಟ್ ಹಾಕ್ತೀರಲ್ಲ, ನಾನು ನಿಮ್ಮ ಮನೆ ಮಗಳು ಪ್ರೀತಿಯ Sushma Kannadathi. ಬಾಯ್ ಬಾಯ್, ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ until take care, bye bye.